ಹಾಯ್ ನನ್ನ ಚಾನೆಲ್ ವೀಕ್ಷಕರಿಗೆ, ಇವತ್ತಿನ ದಿನ ಬ್ರೆಡ್ ಮಾಡುವ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಒಂದು ಕಪ್ ಸಕ್ಕರೆ, ಯಾವುದೇ ಮೆಜರ್ಮೆಂಟಿಂದ ಆದರೂ ತಗೊಳ್ಳಿ, ಅದೇ ಕಪ್ಪಿಂದ ನೀರು. ಈಗ ಇವೆರಡನ್ನೂ ಹಾಕಿದ ಮೇಲೆ ಈಸ್ಟ್ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ, ಮಾರ್ಕೆಟ್ ಅಂಗಡಿಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಮೂವತ್ತು ರೂಪಾಯಿ ಇಲ್ಲ ನಲವತ್ತು ರೂಪಾಯಿ ಇರುತ್ತೆ, ತಗೊಳ್ಳಿ. ಇದನ್ನು ಈಸ್ಟ್ನ ಎರಡು ಸ್ಪೂನಷ್ಟು ನಾನು ಹಾಕಿದ್ದೀನಿ. ಇದನ್ನು ರೆಸ್ಟ್ ಮಾಡಲು ಬಿಡಬೇಕು. ಹಾಗೆ ನಾನು ಒಲೆ ಮೇಲೆ ಮಾಡ್ಕೊತಿದ್ದೀನಿ. ಇದಕ್ಕೆ ಮರಳು ತೊಗೊಂಡಿದ್ದೀನಿ, ಬಿಸಿ ಮಾಡಲು ಇಕ್ಕಿದ್ದೀನಿ. ಮೈದಾ ಹಿಟ್ಟು ಎರಡು ಕಪ್ನಷ್ಟು ತೊಗೊಂಡಿದ್ದೀನಿ ನಾನು. ಯಾವ ಮೆಜರ್ಮೆಂಟಿಂದ ನಾನು ನೀರನ್ನ ತೊಗೊಂಡಿದ್ದೀನೋ ಅದೇ ಮೆಜರ್ಮೆಂಟಿಂದ ಎರಡು ಕಪ್ಪು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ನೀವು ಅಷ್ಟೇ ಎರಡು ಕಪ್ ಮೆಜರ್ಮೆಂಟಿಂದ ಮೈದಾ ಹಿಟ್ಟನ್ನ ತಗೊಳ್ಳಿ. ಈಗ ಎರಡು ಸ್ಪೂನಷ್ಟು ನಾನು ಮಿಲ್ಕ್ ಪೌಡರ್ನ ಹಾಕ್ಕೊತಿದ್ದೀನಿ. ರೆಸ್ಟ್ ಮಾಡಲು ಇಟ್ಟಿರುವ ಈಸ್ಟ್ನ ತೊಗೊಂಬಂದಿದ್ದೀನಿ. ನೋಡಿ ಈಗ ಹೇಗಾಗಿದೆ ಅಂತ ನೋಡಿ. ಚೆನ್ನಾಗಿ ಈ ಥರ ಉಬ್ಬಿ ಬಂದಿರಬೇಕು ಈಸ್ಟ್. ಈಗ ಈಸ್ಟ್ನ ಮಿಕ್ಸ್ ಮಾಡ್ಕೊಳೋಣ. ಇದು ಮಿಕ್ಸ್ ಮಾಡಿದ ಮೇಲೆ ನಾವು ಕ ಮೈದಾ ಹಿಟ್ಟು ಮಿಲ್ಕ್ ಪೌಡರ್ನ ಮಿಕ್ಸ್ಚರಕ್ಕೆ ಸೇರಿಸ್ಕೊಳೋಣ. ನಮ್ಗೆ ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ. ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ತಿದ್ದೀನೋ ನೀವು ಅದೇ ಥರ ಮಿಕ್ಸ್ ಮಾಡಿ. ಈಗ ನಾನು ಇನ್ನೊಂದು ಸ್ವಲ್ಪ ಈಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಕೈಯಿನ ಸಹಾಯದಿಂದನೂ ಕಲಿಸ್ಕೊಬೋದು. ಈಗ ನಾನು ಕೈಯಿನ ಸಹಾಯದಿಂದ ಕಲಿಸ್ಕೊತಿದ್ದೀನಿ ಹಿಟ್ಟನ್ನ. ನೋಡಿ, ಇದು ಹೋಳಿಗೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಬೇಕು. ನಿಮಗೆ ಏನಾದರೂ ಇಲ್ಲಿ ಹಿಟ್ಟು ಬೇಕಂದರೆ ಹಿಟ್ಟನ್ನು ಸೇರಿಸ್ಕೊಬೋದು, ಮೈದಾ ಹಿಟ್ಟನ್ನ. ನಾನು ಇಲ್ಲೊಂದು ಸ್ವಲ್ಪ ಮೈದಾ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ, ಆದರೆ ಸ್ಕಿಪ್ ಆಗಿದೆ. ಈಗ ಎಣ್ಣೆ ಹಾಕ್ಕೊತಿದ್ದೀನಿ. ನಿಮಗೆ ಯಾವುದೇ ಕುಕ್ಕಿಂಗ್ ಆಯಿಲ್ ಆದರೂ ಹಾಕ್ಕೊಬೋದು. ನಾನು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಇದನ್ನು ಕಲಿಸ್ಕೊಂಡಾದಮೇಲೆ ಬೇರೆ ಒಂದು ಬೌಲಿಗೆ ನಾನು ಹಾಕ್ಕೊತಿದ್ದೀನಿ, ಸರ್ವ್ ಮಾಡ್ತಿದ್ದೀನಿ. ನೋಡಿ, ನಾನು ಇವಾಗ ಬೇರೆ ಒಂದು ಬೌಲಿಗೆ ಸರ್ವ್ ಮಾಡ್ತಿದ್ದೀನಿ. ಇದು ನೀಟಾಗಿ ನಾದ್ಕೊಂಡು ಕಲಿಸ್ಕೊಬೇಕು. ಬೇಕಂದರೆ ಹಿಟ್ಟನ್ನ ಹಾಕ್ಕೊಳ್ಳಿ ಸ್ವಲ್ಪ. ನೋಡಿ, ಇದು ಕಲಿಸ್ಕೊಂಡಾಗಿದೆ. ಇದು ರೆಸ್ಟ್ ಮಾಡೋಕೆ ಇಕ್ಕಿದ್ದೀನಿ ನಾನು. ಈಗ ನೋಡಿ, ರೆಸ್ಟ್ ಮಾಡಿ ಆದಮೇಲೆ ನಾನು ತೋರಿಸ್ತಿರೋದು ಆ ಥರ ಉಬ್ಬಿ ಬಂದಿದೆ. ಇದೇ ಥರ ಉಬ್ಬಿ ಬಂದಬೇಕು ನಿಮಗೂ. ಇದನ್ನು ಇನ್ನೊಂದು ಅದರಲ್ಲಿ ಸರ್ವ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೊತಿದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷನೂ ನೀವು ಚೆನ್ನಾಗಿ ನಾದ್ಕೊಂಬ. ನಾನು ಈ ಹಿಟ್ಟನ್ನ ಐದು ನಿಮಿಷ ಮಾತ್ರ ರೆಸ್ಟ್ ಮಾಡಲು ಬಿಟ್ಟಿದ್ದೆ. ನೀವು ಅಷ್ಟೇ ಐದು ನಿಮಿಷ ಬಿಡಿ, ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ಒಂದು ಬಟರ್ ಪೇಪರ್ ಇಲ್ಲ ಅಂದರೆ ನಮ್ಮ ಹತ್ರ ವೈಟ್ ಹಾಳೆ ಇರ್ತದಲ್ಲ, ಅದೇ ಹಾಳೆಗೆ ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ರೌಂಡ್ ಶೇಪ್ ಉಂಡೆ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ಶೇಪಲ್ಲಿ ನೀವು ಉಂಡೆ ಮಾಡ್ಕೊಬೋದು. ನನಗೆ ರೌಂಡ್ ಶೇಪ್ ಇಷ್ಟ ಆಯಿತು, ನಾನು ಮಾಡ್ಕೊಂಡಿದ್ದೀನಿ. ಬನ್ನ ಈಗ ಬನ್ನ ರೆಸ್ಟ್ ಮಾಡಲು ಬಿಡಬೇಕು ಉಂಡೆ ಮಾಡಿದ ಮೇಲೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇದಕ್ಕೆ ನಾವು ಮಿಲ್ಕ್ ಒಂದು ಸ್ವಲ್ಪ ಕಾಟನ್ ಹತ್ತೆಯಿಂದ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡಿ, ಕಾಟನ್ ಹತ್ತೆಯಿಂದ ಸ್ಪ್ರೆಡ್ ಮಾಡಿ. ಹಾಗೆ ಇದೆಲ್ಲ ಸ್ಪ್ರೆಡ್ ಮಾಡಿದ ಮೇಲೆ ನಾವು ಮರಳನ್ನ ಬಿಸಿ ಮಾಡಲಿಕ್ಕಿದ್ವಲ್ಲ, ಅಲ್ಲಿ ಹೋಗೋಣ ಬನ್ನಿ. ನೋಡಿ ಮರಳು ಬಿಸಿಯಾಗಿದೆ, ಬ್ಲ್ಯಾಕ್ ಕಲರಲ್ಲಿ ಬಂದಿದೆ. ಅಷ್ಟು ಬಂದಿದ್ರೆ ಸಾಕು. ಇದು ನಲವತ್ತು ನಿಮಿಷದ ಕಾಲ ನಾವು ಕುಕ್ ಮಾಡ್ತಿದ್ದೀವಿ. ನೀವು ಅಷ್ಟೇ ನಲವತ್ತು ನಿಮಿಷದ ಮಾತ್ರ ಕುಕ್ ಮಾಡಿ, ಮಧ್ಯೆ ಮಧ್ಯೆ ಎಲ್ಲೂ ತೆಗೆಯಕ್ಕೆ ಹೋಗಬೇಡಿ, ಬನ್ ಚೆನ್ನಾಗಿ ಬರಲ್ಲ. ನೋಡಿ ಬನ್ ಮಾಡೋಕ್ಕಂದ್ರೆ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ನೋಡಿ ಮಧ್ಯೆ ಮಧ್ಯೆ ಎಲ್ಲೂ ತೆಗಿಬೇಡಿ ಪ್ಲೀಸ್, ಆದರೆ ಬನ್ ಚೆನ್ನಾಗಿ ಬರಲ್ಲ. ನಿಮಗೆ ಬೇಕ್ರಿ ಸ್ಟೈಲಿನ ಬನ್ ಬೇಕಂದರೆ ಮಧ್ಯೆ ಮಧ್ಯೆ ತೆಗೆಯಕ್ಕೆ ಹೋಗಬೇಡಿ ಪ್ಲೀಸ್. ನೋಡಿ ನಾನು ಎರಡೇ ಟೈಮ್ ತೆಗೆದಿದ್ದು, ನೀವು ಅಷ್ಟೇ ಎರಡೇ ಟೈಮ್ ತೆಗೀರಿ. ಬನ್ ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬನ್ ಬಂದಿದೆ. ನೋಡಿ ನಾನು ಇವಾಗ ಒಳಗಡೆ ತಂದಿದ್ದೀನಿ ಬನ್ನು. ಎಷ್ಟು ಚೆನ್ನಾಗಿ ಎಲ್ಲ ಉಬ್ಬಿ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಗೋಲ್ಡನ್ ಬ್ರೌನ್ ಬಂದಿದೆ. ನೋಡಿ ಇನ್ನು ಬಿಸಿ ಇದೆ, ಮುಟ್ಟೋಕ್ಕೂ ಆಗ್ತಿಲ್ಲ ನನ್ನ ಕೈಯಿಂದ. ಇದು ಆರಿದ ಮೇಲೆ ನಾನು ಮತ್ತೆ ತೋರಿಸ್ತಾ ಇರೋದು ನಿಮಗೆ. ಎಲ್ಲ ತೆಗೆದು ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬೇಕ್ರಿಯಲ್ಲಿ ಸಿಗ್ತದಲ್ಲ ಅದೇ ಥರನೇ ಟೇಸ್ಟ್ ಇತ್ತು. ಪ್ಲೀಸ್ ನೀವು ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತ ತಿಳಿಸಿ ನನಗೆ.